ಕನ್ನಡದಲ್ಲಿ ಇತ್ತೀಚೆಗೆ ಹೊಸ ಹೊಸ ಕಂಟೆಂಟ್ಗಳ ಸಿನಿಮಾಗಳು ತೆರೆಗೆ ಬರುತ್ತಿವೆ. ಅವುಗಳಲ್ಲಿ ಬಹುತೇಕ ಸಿನಿಮಾಗಳ ಕಥೆ ನಿರೂಪಣೆ ಶೈಲಿ, ಕಲಾವಿದರ ನಟನೆ ಸೇರಿದಂತೆ ಇನ್ನಿತರ ವಿಷಯಗಳಿಂದ ಸಿನಿ ಪ್ರೇಕ್ಷಕರನ್ನು ಸೂಜಿಗಲ್ಲಿನಂತೆ ಬರಸೆಳೆಯುತ್ತವೆ. ಅಂಥ ಚಿತ್ರಗಳ ಸಾಲಿಗೆ ನಿಲ್ಲಬಹುದಾದ ಚಿತ್ರ ಮತ್ತೊಂದು ಸಿನಿಮಾ ಜಂಗಲ್ ಮಂಗಲ್. ಪಶ್ಚಿಮ ಘಟ್ಟದ ದಟ್ಟ ಕಾಡಿನ ನಡುವೆ ನಡೆಯುವ ಒಂದು ಕುತೂಹಲ ಭರಿತ ಥ್ರಿಲ್ಲರ್ ಚಿತ್ರ ಇದು. ಕೆಲವೇ ಕೆಲವು ಕಲಾವಿದರು ಚಿತ್ರದ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರೂ ಚಿತ್ರದ ಕೊನೆಯ ತನಕ ಕುತೂಹಲ ಮತ್ತು ಅಚ್ಚರಿಯಿಂದ ನೋಡಿಕೊಂಡು ಹೋಗುವ ಚಿತ್ರವಿದು. ಜೊತೆಗೆ ಅನಗತ್ಯವಾಗಿ ಚಿತ್ರವನ್ನು ವಿಸ್ತರಿಸದೆ ಚಿಕ್ಕದಾಗಿ ಚೊಕ್ಕದಾಗಿ ತೆರೆಗೆ ಕಟ್ಟಿ ಕೊಡುವ ಕೆಲಸವನ್ನು ನಿರ್ದೇಶಕ ರಕ್ಷಿತ್ ಕುಮಾರ್ ಮತ್ತು ತಂಡ ಕೆಲಸ ಮಾಡಿದೆ. ಇದುವರೆಗೂ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿ ಗಮನ ಸೆಳೆದಿದ್ದ ಭರವಸೆಯ ಕಲಾವಿದ Yash Shetty ಚಿತ್ರದ ಮೂಲಕ ನಾಯಕನಾಗಿ ಚಿತ್ರರಂಗದಲ್ಲಿ ಮತ್ತಷ್ಟು ಭರವಸೆ ಮೂಡಿಸಿದ್ದಾರೆ. ವಿಭಿನ್ನ ಕಥೆಗಳನ್ನು ಸಿಕ್ಕರೆ ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡಿರುವ ಶಕ್ತಿ ಸಾಮರ್ಥ್ಯ ಇದೆ ಎನ್ನುವುದು ಚಿತ್ರದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಪಶ್ಚಿಮ ಘಟ್ಟದ ಪ್ರದೇಶದ ಒಂದು ಗ್ರಾಮ. ಕೊರೋನಾ ಲಾಕ್ ಡೌನ್ ಸಮಯದಲ್ಲಿ ಎಲ್ಲವೂ ಬಂದ್. ಕೆಲಸ ಮಾಡುತ್ತಿದ್ದವರಿಗೆ ಕೈಕಟ್ಟಿದ ಪರಿಸ್ಥಿತಿ. ಕಾಡಿನಲ್ಲಿ ಕಳ್ಳತನ ಮಾಡುತ್ತಿದ್ದವರು ಸಂಕಟ. ಈ ನಡುವೆ ಮುದ್ದಾದ ಜೋಡಿ ನಾಯಕ ನಾಯಕಿ ಪ್ರೀತಿಸಿ ಕೊರೋನಾ ನಂತರ ಸಮಯದಲ್ಲಿ ಎದುರಾಗುವ ಸಮಸ್ಯೆಗೆ ಸಿಲುಕುತ್ತಾರೆ. ಶಾಲೆಯಲ್ಲಿ ಕೆಲಸ ಮಾಡುವ ನಾಯಕಿ, ಐಸ್ ಕ್ರೀಮ್ ಉದ್ಯಮ ನಡೆಸುವ ನಾಯಕ. ಪ್ರೀತಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎನ್ನುವ ಸಮಯದಲ್ಲಿ ಒಂದು ತಿರುವು. ಅಚಾನಕವಾಗಿ ಕಾಡಿಗೆ ಹೋದ ಜೋಡಿ ಎದುರಿಸುವ ಸಮಸ್ಯೆ, ಸವಾಲು. ಈ ನಡುವೆ ನಾಯಕಿ ಮೇಲೆ ಕಣ್ಣು ಹಾಕಿದ ಉಗ್ರಂ ಮಂಜು ತನ್ನ ಕೆಲಸಕ್ಕೆ ಅಡ್ಡಿ ಆಗುತ್ತಾನೆ ಎಂದು ನಾಯಕಿಯ ಮಾವ ನಡುವೆ ಕಿರಿಕ್ ನಡೆಯುತ್ತದೆ. ಈ ನಡುವೆ ಆಗಬಾರದ ಅವಘಡ. ಕಾಡಿನಲ್ಲಿ ಸಿಕ್ಕಿಕೊಂಡ ಜೋಡಿ ಮಾಡುವುದೇನು, ವೈರತ್ವ ಏನೆಲ್ಲ ಮೂಡಿಸುತ್ತದೆ ಎನ್ನುವುದು ಕುತೂಹಲ ಭರಿತವಾಗಿ ಚಿತ್ರವನ್ನು ಕಟ್ಟಿಕೊಡಲಾಗಿದೆ. ಅದು ಏನು ಎಂಬುದು ಚಿತ್ರದಲ್ಲಿ ನೋಡಿದರೆ ಗೊತ್ತಾಗುತ್ತದೆ. ನಿರ್ದೇಶಕ ರಕ್ಷಿತ್ ಕುಮಾರ್ ಸರಳವಾದ ಕಥೆಯನ್ನು ಮುಂದಿಟ್ಟುಕೊಂಡು ಒಳ್ಳೆಯ ಚಿತ್ರವನ್ನು ಕಟ್ಟಿಕೊಟ್ಟಿದ್ದಾರೆ. Yash Shetty ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡಿದ್ದಾರೆ. ಸಹಜ ಅಭಿನಯದಿಂದಲೇ ಎಲ್ಲರ ಗಮನ ಸೆಳೆದಿದ್ದಾರೆ. ಹಾಗೂ ನಟಿ ಅಕ್ಷತಾ ರಾಮಚಂದ್ರ ಕೂಡ ಸಿಕ್ಕ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡಿದ್ದಾರೆ. ಉಳಿದಂತೆ ಉಗ್ರಂ ಮಂಜು, ಬಾಲರಾಜವಾಡಿ ಸೇರಿದಂತೆ ಸ್ಥಳೀಯ ಕಲಾವಿದರು ಪಾತ್ರಕ್ಕೆ ನ್ಯಾಯ ಒದಗಿಸುವ ಕೆಲಸ ಮಾಡಿದ್ದಾರೆ. ಹೊಸತನವನ್ನು ಇಷ್ಟಪಡುವ ಮಂದಿಗೆ ಜಂಗಲ್ ಮಂಗಲ್ ನಿರಾಸೆ ಮಾಡುವುದಿಲ್ಲ. ಈ ಸಿನಿಮಾ ಆರಾಮವಾಗಿ ಫ್ಯಾಮಿಲಿ ಜೊತೆ ಕುಳಿತು ನೋಡುವ ಒಂದು ಚಿತ್ರ. ಯಾರೆಲ್ಲ ಈ ಚಿತ್ರ ನೋಡಿದರೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.